ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣ ಮಂಗಳೂರಿನಲ್ಲಿ ಒಂದು ಸಭೆ ಇದ್ದರಿಂದ ಅವರು ತೆರಳಬೇಕಾಗಿತ್ತು. ಹಾಗೂ ಈಗ ನಮ್ಮ ಮಾನ್ಯ ಆಯುಕ್ತರಾದಂಥ ಶ್ರೀಮತಿ ರೂಪಾ ಮೇಡಮ್ ಅವರಿಗೆ ನಮ್ಮ ಪದಾಧಿಕಾರಿಗಳು ಒಂದು ಪುಟ್ಟ ಸನ್ಮಾನವನ್ನ ಆ, ನೆರವೇರಿಸ್ತಾರೆ. ದಯಮಾಡಿ ತಾವುಗಳೆಲ್ಲ ಸನ್ಮಾನದ ಟೈಮಿನಲ್ಲಿ ಎಲ್- ಎಲ್ಲರೂ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕು ಅಂತ ಆಗ್ತದೆ. ಸ್ವಾಗತ ಮತ್ತು ಸನ್ಮಾನ ಅಧ್ಯಕ್ಷತೆ ವಹಿಸಿರುವಂತಹ ಮಾನ್ಯ ಆಯುಕ್ತರಾದಂತಹ ರೂಪಾ, ನಮ್ಮ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ತುಳಸಿ ಮದ್ದಿ ಮದ್ದಿನೇನಿ, ಭಾರತ ಆ, ಆಡಳಿತ ಸೇವೆ ಸರ್ಕಾರದ ಕಾರ್ಯದರ್ಶಿಗಳು, ಪಶುಸಂಗೋಪನೆ ಮೀನುಗಾರಿಕೆ ಇಲಾಖೆಯವರಿಗೆ ನಮ್ಮ ಸಂಘದ ವತಿಯಿಂದ ಪದಾಧಿಕಾರಿಗಳು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಈ ಮಧ್ಯೆ ಒಂದು ನೆನಪು ಮಾಡ್ಕೋತೀವಿ, ನಾವು ನ- ನೆಲಮಂಗಲ ಸಮೀಪ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆಗ ಮೇಡಮ್ ಅವರು ನೆಲಮಂಗಲದ ಹತ್ರ ಒಂದು ಕಲ್ಯಾಣ ಮಂಟಪದಲ್ಲಿ ಯಾಕೆ ಮಾಡಬೇಕಾಗಿದೆ, ನಾನೇ ಜಿ ಕೆ ವಿ ಕೆನಲ್ಲಿ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ, ನಿಮ್ಮದು ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಜನ ದೊಡ್ಡ ಸ್ಟ್ರೆಂತ್ ಅಂತೀರ, ನೀವುಗಳೇ ಮಾಡಿ, ಇತಿಹಾಸದಲ್ಲಿ ಈ ರೀತಿ ಸಭಾಂಗಣದಲ್ಲಿ ಮಾಡಲೇಬೇಕು. ನಾನು ಅಪರೂಪವಾಗಿ ನಿಮ್ಮಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಬಂದಿದ್ದೀನಿ, ದಯಮಾಡಿ ನೀವುಗಳೆಲ್ಲ ಮಾಡಿ, ನಿಮ್ಗೇನು ಸಹಕಾರ ಬೇಕು ಮಾಡ್ತೀನಿ ಅಂತಂದ್ರು. ಆದ್ದರಿಂದ ಅವರಿಗೆ ತುಂಬ ಹೃದಯದ ಸನ್ಮಾನವನ್ನು ನಾವು ಸ್ವೀಕರಿಸ್ತಾ ಇದ್ದಾಗ ನಾವು ಸಂಘದ ಪರವಾಗಿ ನಮ್ಗೆ ಹೆಮ್ಮೆ ಅನ್ನಿಸ್ತದೆ ಸ್ನೇಹಿತರೆ. ಈಗ ಅಧ್ಯಕ್ಷ ಅಧ್ಯಕ್ಷತೆ ವಹಿಸಿರುವಂತ ನಮ್ಮ ಮಾನ್ಯ ಆಯುಕ್ತರಾದಂಥ ಶ್ರೀಮತಿ ರೂಪಾ ಮೇಡಮ್ ಬಾ I A S ಅವರಿಗೆ ನಮ್ಮ ಸಂಘದ ವತಿಯಿಂದ ಅವರಿಗೆ ಹಾ, ಸಂಘದ ವತಿಯಿಂದ ಆ, ನಮ್ಮ ಚಂದ್ರಿಕಾ ಮೇಡಮ್ ಅವರು ಮತ್ತೆ ಜಗದೀಶು ಶೆಟ್ಟಪ್ಪ ನಾಯಕರು ಆ, ಹಾಗೂ ನಮ್ಮ ಆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಆ, ತುಳಸಿ ಮದ್ದಿನೇನಿ ಮೇಡಮ್ ಅವರಿಂದ ಸನ್ಮಾನವನ್ನು ಮಾಡ್ತಾರೆ.
ನಿಮ್ಮೆಲ್ಲರ ಸಹಕಾರದಿಂದ ಒಂದು ಮಹತ್ತರವಾದ ಸುಂದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ನಮ್ಮ ಪಶುಸಂಗೋಪನೆ ಹಾಗೂ ಮೀನು ಪಶುಸಂಗೋಪನೆ ಇಲಾಖೆಯ ಮಾನ್ಯ ಆಯುಕ್ತರಾದಂಥ ಶ್ರೀಮತಿ ರೂಪಾ ಮೇಡಮ್ರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಡೆಸ್ಕೊಡ್ಬೇಕು ಅಂತ ನಾವು ಅವ್ರನ್ನ ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿ ಈಗಿರುವಂಥ ಮಾನ್ಯ ಕೃಷಿ ಜಿ ಕೆ ವಿ ಕೆಯ ಕುಲಪತಿಗಳನ್ನು ಅವರು ಸಂಪರ್ಕಿಸಿ ನಮಗೆ ಸ್ಥಳವನ್ನು ದೊರಕಿಸುವ ಕೊಡುವ ನಿಟ್ಟಿನಲ್ಲಿ ಅವರು ನಮಗೆ ಉಪಕಾರವನ್ನು ಮಾಡಿರ್ತಾರೆ. ಮತ್ತು ಈ ಸಂದರ್ಭದಲ್ಲಿ ಅವರು ನಮ್ಮ ಕೇಡರು ಈಗ ನಾಡಿನ ಮೂವತ್ತೊಂದು ಜಿಲ್ಲೆಯಲ್ಲೂ ಹಳ್ಳಿಗಾಡಿನಲ್ಲಿ ನಾವು ಸೇವೆ ಸಲ್ಲಿಸ್ತಾ ಶ್ರೀಯುತ ಮಂಜುನಾಥ್ ಎಸ್ ಪಾಳೇಗಾರ್ ಅವರು ಸಭೆಗೆ ಆಗಮಿಸಿರ್ತಾರೆ. ನಮ್ಮ ಸಂಘದ ಪರವಾಗಿ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಅವರಿಗೆ ನಾವು ಸನ್ಮಾನವನ್ನು ನಾವು ನೆರವೇರಿಸ್ತಾ ಇದ್ದೀವಿ. ದಯಮಾಡಿ ನಿಧಾನ, ಇದು ತಡವಾಗಿ ಬಂದಂಥ ಆಡಳಿತ ವಿಭಾಗದ ಜಂಟಿ ನಿರ್ದೇಶಕರು ಸಹ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸನ್ಮಾನವನ್ನ ಪದ್ಮೇಗೌಡ, ಪ್ರಕಾಶ್, ಜಗದೀಶ್ ಹಾಗೆ ಬೆಳಗಾವಿಯಿಂದ ಪೂಜಾರ್ ಅವರು ನೆರವೇರಿಸಿಕೊಡ್ಬೇಕು ಅಂತ ನಾನು ಸಂಘದ ಪರವಾಗಿ ಕೋರ್ತಾ ಇದ್ದೇನೆ. ನಮ್ಮ ಚಪ್ಪಾಳೆ ಜೋರಾಗಿ ಬರ್ಲಿ.
ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರಾದಂಥ ಸನ್ಮಾನ್ಯ ಡಾಕ್ಟರ್ ಪಾಳೆಗಾರ್ ಸಾಹೇಬರು, ನಮ್ಮ ಉತ್ತರ ಕರ್ನಾಟಕದವರು, ನಾವು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ. ಅವರ ಒಂದು ಬೆಂಬಲ ನಮಗೆ ಎಷ್ಟೈತಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಕಾರ್ಯನಿರ್ವಹಿಸುವಾಗ ನಮ್ಮ ಬೆನ್ನು ತಟ್ಟಿ ಒಂದು ಉತ್ತಮ. ಈಗ ನಾವು ಪ್ರಪ್ರಥಮವಾಗಿ ನಾಡಗೀತೆ ಆದ ನಂತರ ರೈತ ಗೀತೆಯನ್ನು ಹಾಕಿದೆವು. ಈ ದೇಶದ ಬೆನ್ನೆಲುಬು ರೈತ, ಆ ರೈತನಿಗೆ ಬೆನ್ನೆಲುಬಾಗಿ ನಾವು ಕೆಲಸ ಮಾಡ್ತೇವೆ ಮೇಡಮ್ ಅಂತ ಮೇಡಮ್ ಅವರ ಮುಂದೆ ವಿನಂತಿಸಿಕೊಂಡೆವು. ಇಲಾಖಾ ಪುನರ್ರಚನೆ ಎರಡ್ ಸಾವಿರ ಹನ್ನೊಂದರ ಮೊದಲು ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಶ್ರೀಮತಿ ತುಳಸಿ ಮದಿನಿ ಮೇಡಮ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಸನ್ಮಾನ್ಯ ಶ್ರೀಮತಿ ರೂಪಾಶ್ರೀ ಮೇಡಮ್, ಆಯುಕ್ತರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಮಾನ್ಯ ಮೇಡಮ್ ಅವರೇ, ಹಾಗೂ ಒಂದು ಅಧ್ಯಕ್ಷ ಸ್ಥಾನವನ್ನ, ಘನ ಅಧ್ಯಕ್ಷತೆಯನ್ನ ನಮ್ಮ ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳು ಆದಂತ ಸನ್ಮಾನ್ಯ ಶ್ರೀಮತಿ ತುಳಸಿ ಮೇಡಮ್ ಅವರೇ.
ದೀಪಜ್ಯೋತಿ ಪರಬ್ರಹ್ಮ ಪರಬ್ರಹ್ಮ ದೀಪಂ ಸರ್ವತಮೋಪಹಂ ದೀಪೇನ ಸಾಧತೆ ಸರ್ವಂ ಮಮ ಶತ್ರು ವಿನಾಶಾಯ ಶುಭ್ರಂ ಭವತು ಕಲ್ಯಾಣ ಆರೋಗ್ಯ ಧನ ಸಂಪದಂ ಸಂಧ್ಯಾ ಜ್ಯೋತಿ ನಮೋಸ್ತುತೆ, ಸಂಧ್ಯಾ ಜ್ಯೋತಿ ನಮೋಸ್ತುತೆ. ದೀಪವನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಶ್ರೀಮತಿ ತುಳಸಿ ಮದಿನೇನಿ ಮ್ಯಾಮ್ ಅವರು ಹಾಗೂ ಎಲ್ಲ ಆ, ಆ, ವೇದಿಕೆ ಮೇಲೆ ನೆರವೇರಿಸಿದಂತಹ ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇದೀಗ ಮುಂದಿನ ಕಾರ್ಯಕ್ರಮ ಪ್ರಾಸ್ತಾವಿಕ ನುಡಿಗಳನ್ನ ಶ್ರೀ
ಸ್ಟಾರ್ ಬಂದಂಗೆ ವಿಸಿಲ್ ಹೊಡಿತಾ ಇದ್ರು ರೈತರೆಲ್ಲ ಸೇರಿ, ಒಳ್ಳೆ ಜೋಡಿ ಬಂದಿದೆ ಅಂತ. ಸೊ ಅದು ಇಂಟ್ರೆಸ್ಟ್. ಸೊ ಇನ್ನು ಆನಿಮಲ್ ಹಸ್ಬೆಂಡ್ರಿನಲ್ಲಿ, ಅಗ್ರಿಕಲ್ಚರ್ನಲ್ಲಿ ನಮ್ಮ ಪಾತ್ರೆ ಇನ್ನೂ ತುಂಬಾ ಇದೆ. If not for anything, ಈಗ ಬರ ಮುಂದಿನ ಜನಗಳ ದಿನಗಳಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಇಂಪಾರ್ಟೆಂಟ್ ಕಾಂಪೊನೆಂಟ್ ಆಗುತ್ತೆ. ಪೂರ್ತಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಶಿಫ್ಟ್ ಆಗ್ಲಿಕ್ಕೂ ಸಾಧ್ಯ ಇದೆ, ಎಫೆಕ್ಟ್ ಆಗಿಲ್ಲ. ಅದಕ್ಕೂ ಒಂದು ದೊಡ್ಡ ಬಲ ಕೊಟ್ಟಿರೋದು ನಮ್ಮ ಕೃಷಿ ಸೆಕ್ಟರ್, ಅಗ್ರಿಕಲ್ಚರ್ ಎಕಾನಮಿ, ಅದರಲ್ಲಿ ಆನಿಮಲ್ ಹಸ್ಬೆಂಡ್ರಿ. ಏನೇ ಈಗ ನಾನು ನನಗೆ ರೈತ ಗೀತೆ ತುಂಬಾ ಇಷ್ಟ. ಅದರಲ್ಲಿ ಒಂದು ಪದ ಹೇಳ್ತಾರೆ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಇಡೀ ನಾವು ಏನು ಸಿವಿಲೈಸೇಷನ್ ಇದೆಲ್ಲ ಹೇಳ್ತೀವಿ, ಕೂತ್ಕೊಂಡು ಹೊಟ್ಟೆ ತುಂಬಿದ್ರೆ ಎಲ್ಲ ಮಾತೆ ಮಾಡ್ಬೋದು, ನೀವು ಕೇಳ್ಬೋದು. ಇದೇ ಎರಡು ಮೂರು ಗಂಟೆದಾಗ ಊಟ ಕೊಡದೆ ನಾವು ಭಾಷಣ ಮಾಡ್ತಾ ಇದ್ರೆ ನೀವು ಯಾರು ಇಲ್ಲಿ ಕೂರಲ್ಲ, ಮನಸ್ಸಲ್ಲಿ ಬೈಕೊಂತಾ ಇರ್ತೀರಿ. ಸ್ಟಾರ್ ಬಂದಂಗೆ ವಿಸಿಲ್ ಹೊಡಿತಾ ಇದ್ರು ರೈತರೆಲ್ಲ ಸೇರಿ, ಒಳ್ಳೆ ಜೋಡಿ ಬಂದಿದೆ ಅಂತ. ಸೊ ಅದು ಇಂಟ್ರೆಸ್ಟ್. ಸೊ ಇನ್ನು ಆನಿಮಲ್ ಹಸ್ಬೆಂಡ್ರಿನಲ್ಲಿ, ಅಗ್ರಿಕಲ್ಚರ್ನಲ್ಲಿ ನಮ್ಮ ಪಾತ್ರೆ ಇನ್ನೂ ತುಂಬಾ ಇದೆ. If not for anything, ಈಗ ಬರ ಮುಂದಿನ ಜನಗಳ ದಿನಗಳಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಇಂಪಾರ್ಟೆಂಟ್ ಕಾಂಪೊನೆಂಟ್ ಆಗುತ್ತೆ. ಪೂರ್ತಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಶಿಫ್ಟ್ ಆಗ್ಲಿಕ್ಕೂ ಸಾಧ್ಯ ಇದೆ, ಎಫೆಕ್ಟ್ ಆಗಿಲ್ಲ. ಅದಕ್ಕೂ ಒಂದು ದೊಡ್ಡ ಬಲ ಕೊಟ್ಟಿರೋದು ನಮ್ಮ ಕೃಷಿ ಸೆಕ್ಟರ್, ಅಗ್ರಿಕಲ್ಚರ್ ಎಕಾನಮಿ, ಅದರಲ್ಲಿ ಆನಿಮಲ್ ಹಸ್ಬೆಂಡ್ರಿ. ಏನೇ ಈಗ ನಾನು ನನಗೆ ರೈತ ಗೀತೆ ತುಂಬಾ ಇಷ್ಟ. ಅದರಲ್ಲಿ ಒಂದು ಪದ ಹೇಳ್ತಾರೆ, ನೇಗಿಲ ಮೇಲೆ ನಿಂತಿದೆ ಧರ್ಮ.
ಇಡೀ ನಾವು ಏನು ಸಿವಿಲೈಸೇಷನ್ ಇದೆಲ್ಲ ಹೇಳ್ತೀವಿ, ಕೂತ್ಕೊಂಡು ಹೊಟ್ಟೆ ತುಂಬಿದ್ರೆ ಎಲ್ಲ ಮಾತೆ ಮಾಡ್ಬೋದು, ನೀವು ಕೇಳ್ಬೋದು. ಇದೇ ಎರಡು ಮೂರು ಗಂಟೆದಾಗ ಊಟ ಕೊಡದೆ ನಾವು ಭಾಷಣ ಮಾಡ್ತಾ ಇದ್ರೆ ನೀವು ಯಾರು ಇಲ್ಲಿ ಕೂರಲ್ಲ, ಮನಸ್ಸಲ್ಲಿ ಬೈಕೊಂತಾ ಇರ್ತೀರಿ.